ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಹಾಗೆ ಇವತ್ತು ನಾನು ಕ್ರಿಸ್ಮಸ್ಗೆ ಒಂದು ಪುಟ್ಟದಾಗಿ ಡೆಸರ್ಟ್ನ ಮಾಡಿದೆ ಮನೆಯಲ್ಲೇ. ಅದನ್ನು ಹೇಗೆ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಒಂದು ಪುಟ್ಟ ಮಾರಿಗೋಲ್ಡ್ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಹಾಗೆಯೇ ಚಾಕ್ಲೇಟ್ಸು, ಸ್ವಲ್ಪ ಚಾಕ್ಲೇಟ್ಸ್ ಜಾಸ್ತಿನೇ ತೊಗೊಳ್ರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಗೊತ್ತಾಗಲಿಲ್ಲ, ಸ್ವಲ್ಪ ಕಡಿಮೆ ಆಗಿತ್ತು. ಈ ರೀತಿ ಬಿಸ್ಕೆಟ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳಿ. ಅದು ತುಂಬ ಫೈನ್ ಪೌಡರ್ ಆಗಿರಬಾರ್ದು, ಲೈಟಾಗಿ ಪೌಡರ್ ಆಗಬೇಕು. ಹಾಗೆ ಚಾಕ್ಲೇಟ್ನ ಕೂಡ ಬಿಸಿನೀರಲ್ಲಿ ನೆನೆಸ್ಕೊತಾ ಇದ್ದೀನಿ, ಆ ಬೇಗನೆ ಮೆಲ್ಟ್ ಆಗಿಬಿಡುತ್ತೆ ಅಂತೇಳಿ. ಹಾಗೆಯೇ ನಾನು ಇದಕ್ಕೆ ಶೇಂಗಾ ಪುಡಿಯನ್ನು ಹಾಕಬೇಕು. ಸ್ವಲ್ಪ ಅಂದರೆ ಕ್ರಿಸ್ಪಿಯಾಗಿ ಇರಬೇಕು ಅವು, ತುಂಬ ಫೈನ್ ಪೌಡರ್ ಆಗಿರಬಾರ್ದು. ಈ ರೀತಿ ಒಂದು ನಾವೇನು ಬೇಳೆಯನ್ನು ತಿರುಗ್ತೀವಿ ಅದರ ಸಹಾಯದಿಂದ ಅದನ್ನು ಪುಡಿ ಮಾಡಿಕೊಂಡು ಶೇಂಗಾ ಪುಡಿನ ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆ ನಾವೇನು ಮಾಡಬೇಕು ಅಂದರೆ ಚಾಕ್ಲೇಟ್ ಮೆಲ್ಟ್ ಆಗಿರುತ್ತಲ್ಲ, ಅದನ್ನು ಅದ್ರ ಜೊತೆಗೆ ಕಲಿಸ್ಕೋಬೇಕು. ನನಗೆ ಚಾಕ್ಲೇಟ್ ಕಡಿಮೆ ಬಿತ್ತು ಅಂಥೇಳಿ ನಾನು ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿಕೊಂಡೆ. ಹಾಲನ್ನ ಸ್ಕಿಪ್ ಮಾಡಿ ನೀವು ಚಾಕ್ಲೇಟ್ನೇ ಹಾಕ್ಕೋಬೇಕು. ಚಾಕ್ಲೇಟ್ ಬೇರೆ ಇರಲಿಲ್ಲ, ಸೊ ಇರೋದನ್ನೇ ಅಡ್ಜಸ್ಟ್ ಮಾಡಿಕೊಂಡು ಹಾಕಿದೆ. ಇರೋ ಚಾಕ್ಲೇಟ್ಸ್ನೇ ಹಾಕಿಬಿಟ್ಟು ಅದನ್ನು ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಫುಲ್ಲು ಗಟ್ಟಿಯಾಗಿ ನಾವು ಏನು ಗೋಧಿ ಹಿಟ್ಟಿನ ಹದಕ್ಕೆ ಅದು ಗಟ್ಟಿಯಾಗಬೇಕು. ಈ ರೀತಿ ನೀಟಾಗಿ ಅದನ್ನು ಕಲಿಸ್ಕೊಳ್ತಾರೆ. ತುಂಬ ಫೈನ್ ಪೌಡರ್ ಮಾಡಿದ್ರೆ ಏನಾಗ್ಬಿಡುತ್ತೆ ಫುಲ್ಲು ಮೆತ್ತಗೆ ಚಾಕ್ಲೇಟ್ ಏನು ಕನ್ಸಿಸ್ಟೆನ್ಸಿ ಇದೆ ಆ ರೀತಿ ಬಂದುಬಿಡುತ್ತೆ ಅದು ಕೂಡ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕ್ರಿಸ್ಪಿಯಾಗಿಯೇ ನಾವು ಮಿಕ್ಸಿ ಮಾಡ್ಕೋಬೇಕು. ಆ ರೀತಿ ಮಾಡಿಕೊಂಡು ಕಲಿಸಿದಾಗ ಈ ರೀತಿ ಉಂಡೆಗಳು ರೆಡಿ ಆಗುತ್ತೆ. ಆ ಉಂಡೆಗಳನ್ನ ಚಾಕ್ಲೇಟ್ ಇರುತ್ತಲ್ಲ ಅದರದ್ದು ಜೊತೆಗೆ ಡಿಪ್ ಮಾಡಿಬಿಟ್ಟು ನಾವು ಫೈನಲ್ ಟಚ್ನ ಕೊಡ್ಬೋದು. ಇಷ್ಟೇ, ತುಂಬಾ ಸಿಂಪಲ್. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಟೇಸ್ಟ್ ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇದ್ರ ಸಿಮಿಲರ್ ಟೇಸ್ಟ್ ಹೇಗಿತ್ತು ಅಂದರೆ, ನಾನು ಶೇಂಗಾ ಪುಡಿ ಮಿಕ್ಸ್ ಮಾಡಿದ್ರಿಂದ ಶೇಂಗಾ ಚಿಕ್ಕಿ ಥರನೇ ಇತ್ತು. ಸೊ ತುಂಬಾ ಈಸಿ, ನೀವು ಕೂಡ ಆಲ್ಮೋಸ್ಟ್ ಮನೆಯಲ್ಲಿ ಈಸಿಯಾಗಿ ಟ್ರೈ ಮಾಡ್ಬೋದು. ಎಲ್ಲರೂ ಕೂಡ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Christmas. Video ಸ್ವಲ್ಪ ಲೇಟಾಗಿ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಪ್ಕಮಿಂಗ್ ವಿಡಿಯೋಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋನೇ ನಮ್ಮ ಉತ್ತರ ಕರ್ನಾಟಕದ ಚರ್ಗಚೆಲ್ಲ ಹಬ್ಬದ ಬಗ್ಗೆನೇ ಮಾಡಿರ್ತೀನಿ. ಸೊ ಸ್ಟೇ ಟ್ಯೂನ್, ಎಲ್ಲರೂ ಕೂಡ ಆ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಆ ವಿಡಿಯೋನ ತುಂಬ ಎಕ್ಸೈಟಿಂಗ್ ಆಗಿ ರೆಡಿ ಮಾಡಿಕೊಂಡು ನಿಮ್ಮ ಜೊತೆ ಮುಂದೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all. ಅದು ಒಳಗಡೆ ಈ ರೀತಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you all.